ಕಳೆದ ಆರು ವರ್ಷದ ಹಿಂದೆ ನಮ್ಮ ಮೈದನ ಬಳಿ ಹೆಸರು ತಗೋಬೇಕು ಅಂತೇಳಿ ಹದಿನೇಳು ಲಕ್ಷದ ಅರವತ್ತು ಸಾವಿರ ರೂಪಾಯಿ ರೊಕ್ಕ ಕೊಟ್ಟಿದ್ದೆ.
ಕೋಲಾರ ಜಿಲ್ಲೆ ಕೆ ಜಿ ಎಫ್ ತಾಲೂಕು ವೃದ್ಧ ಮಹಿಳೆಗೆ ನಿವೇಶನವನ್ನು ಕೊಡಿಸುವುದಾಗಿ ನಂಬಿಸಿ ಹದಿನೇಳು ಲಕ್ಷ ಹಣವನ್ನು ವಂಚಿಸಿ ಮೋಸ ಮಾಡಿದ್ದ ಈ ಮಹಿಳೆಯ ಕುಟುಂಬದವರು ಸಂಬಂಧಿಕರು ಆರು ವರ್ಷದಿಂದ ಹಣವನ್ನು ಕಳೆದುಕೊಂಡಿದ್ದರು.
ಅವರು ಒಂದು ಆರು ತಿಂಗಳು ಒಂದು ವರ್ಷ ಆದ್ರೂ ನನಗೆ ರಿಜಿಸ್ಟ್ರೇಷನ್ ಮಾಡಿಕೊಡ್ಲಿಲ್ಲ. ನನಗಿರೋದಕ್ಕೆ ಮನೆ ಇಲ್ಲ, ಅದು ಮಾರ್ಬಿಟ್ಟು ಇದು ತಗೊಂಡಿದ್ದೆ. ಆದ ಕಾರಣ ನಾನು ಮನೆ ಕಟ್ಕೊಡು ಅಂತ ಅದಕ್ಕೆ ಹದಿನೈದು ಲಕ್ಷ ತೊಗೊಂಡು ಈ ಮನೆ ಕಟ್ಕೊಟ್ರು.
ಹಲವಾರು ಬಾರಿ ಆತನ ಬಳಿ ಕೇಳಿದರೂ ಆ ಮಹಿಳೆ ಮಂಡ್ಯ ಜಿಲ್ಲೆ ಅಧ್ಯಕ್ಷರಾದ ರಜನಿರಾಜ್ರವರಿಗೆ ದೂರನ್ನು ದಾಖಲಿಸುತ್ತಾರೆ.
ನೋಡಿ, ನನ್ನ ಹಿಂದೆ ಕಾಣ್ತಾ ಇದ್ದಾರೆ ಅದೇ ಮನೆ.
ಮೋಸ ಮಾಡಿದ ವ್ಯಕ್ತಿ ಕರೆ ಮಾಡಿ ಹಣವನ್ನು ಕೊಡಿಸು, ಇಲ್ಲದಿದ್ದಲ್ಲಿ ಕ್ರಯ ಮಾಡಿಕೊಡಿ ಎಂದು ಕೇಳಿದಾಗ ಹಣವನ್ನು ತೆಗೆದುಕೊಂಡು ಬನ್ನಿ, ದಿನಾಂಕ ಹದಿನಾರನೇ ತಾರೀಕು ಏಪ್ರಿಲ್ ಹನ್ನೊಂದು ಮೂವತ್ತಕ್ಕೆ ಕೆ ಜಿ ಎಫ್ಗೆ ಬನ್ನಿ, ನಾನು ಆ ಮಹಿಳೆಗೆ ಕ್ರಯ ಮಾಡಿಕೊಡುತ್ತೇನೆ ಎಂದು ತಿಳಿಸಿದರು.
ಟೋಟಲ್ ಆಗಿ ಮೂವತ್ತ್ಮೂರು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಅವ್ರ ಕೈಯಲ್ಲಿ ನೀಡಿದ್ದೀನಿ. ಆದರೆ ನನಗೆ ಯಾವುದೇ ಪುರಾವೆ ಇಲ್ಲ, ರಿಜಿಸ್ಟ್ರೇಷನ್ ಮಾಡಿಕೊಟ್ಟಿಲ್ಲ, ಏನೂ ಇಲ್ಲ. ಕೇಳಿದಾಗೆಲ್ಲನೂ ಇವತ್ತು ಮಾಡ್ತೀನಿ, ನಾಳೆ ಮಾಡ್ತೀನಿ, ಈ ವಾರ ಮಾಡ್ತೀನಿ, ಬರೋ ವಾರ ಮಾಡ್ತೀನಿ, ಹೋಗಿ ಮೀಟಿಂಗ್ ಹೋಗ್ತೀನಿ, ಆ ಕೋರ್ಟ್ಗೆ ಮಾಡ್ತೀನಿ, ಇದೇ ಥರ ಹೇಳಿದ್ರು.
ಆ ದಿನ ಮಹಿಳೆಗೆ ನ್ಯಾಯ ಕೊಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಮಹಿಳಾ ಅಧ್ಯಕ್ಷರು ರಜನಿ ರಾಜ್, ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು.
ಆರು ವರ್ಷ ಕಳೆದೋಯ್ತು. ನಾನು ತುಂಬ ನೊಂದು, ನನಗೂ ಮಗು ಹುಷಾರಿಲ್ಲದೆ ತುಂಬ ಸೀರಿಯಸ್ ಆಗಿತ್ತು. ನೀರಲ್ಲಿ ಬಿಟ್ಟು ನಾನು ಮಾಡ್ಕೊಡೋವರೆಗೂ ಊಟ ಮಾಡಲ್ಲ ಅಂತೇಳಿ ಸತ್ಯಾಗ್ರಹ ಎಲ್ಲ ಮಾಡಿದೆ. ಆದ್ರೂ ನನಗೇನು ಪ್ರಯೋಜನ ಆಗಲಿಲ್ಲ. ಕಡೆಗೆ ಅವ್ರ ಮಿಸ್ಸಸ್ ಹತ್ರ ಕೇಳಿದ್ರೆ ನನಗೂ ಇದಕ್ಕೂ ಯಾವುದೂ ಸಂಬಂಧ ಇಲ್ಲ, ನೀವೇನಾದ್ರು ಮಾಡ್ಕೊಳ್ಳಿ ಅಂದರು. ಆದ ಕಾರಣ ನಾನು ಮೇಡಮ್ ಅವ್ರನ್ನ ಸಲಹೆ ಪಡೆದು ಅವ್ರಿಗೆ ದೂರು ನೀಡಿದೆ. ಅವ್ರು ಹೋದ ವಾರ ಬಂದು ಮಾತಾಡಿ ಅವ್ರಿಗೆಲ್ಲನೂ ಕೇಳಿದ್ರು. ನಾನು ಹದಿನೈದನೇ ತಾರೀಕು ಮಾಡಿಕೊಡ್ತೀನಿ ಅಂತೇಳಿ ಭರವಸೆ ಕೊಟ್ಟರು. ಅದಕ್ಕಾಗಿ ಮೇಡಮ್ ಎಲ್ಲ ನಿನ್ನೆ ಬಂದರು. ಬಂದರೆ ಅವರು ಸೈನ್ ಮಾಡೋರು ಬರಲಿಲ್ಲ. ಆದ ಕಾರಣ ನಿನ್ನೆ ಸ್ಟಾಪ್ ಆಯಿತು. ಇವತ್ತು ಹನ್ನೊಂದುವರೆಗೆ ನನಗೆ ರಿಜಿಸ್ಟರ್ ಮಾಡಿ ಪೇಪರ್ ನನ್ನ ಕೈ ಕೊಟ್ಟಿದ್ದಾರೆ. ಮಹಿಳಾ ಸಮಾಜಕ್ಕೆ ಧನ್ಯವಾದಗಳು. ಆ ಸಮಾಜ
ಮಹಿಳಾ ಸಮಾಜ ಅಲ್ಲ, ಮಹಿಳಾ ಆಯ್ತಮ್ಮ, ನೀವು ಹೇಳಿದಾಗೆ ನಾನು ಮಾಡ್ಕೊಟ್ಟಿದ್ದೇನೆ, ಸರಿನಾ?
ಹಾಂ, thank you madam.
ಓಕೆ ಓಕೆ.
ಎಲ್ರಿಗೂ ಧನ್ಯವಾದಗಳು. ನನಗೆ ಈ ಕೇಸಿನ ಬಗ್ಗೆ ನಾನು ಕೋರ್ಟ್ಗೆ ಹೋಗಿದ್ರು ಎಷ್ಟು ವರ್ಷ ಆಗ್ತಾಯಿತ್ತೋ ಏನೋ ಗೊತ್ತಿಲ್ಲ. ನಾನು ಅಲಿಯೋ ಶಕ್ತಿನೂ ಇಲ್ಲ, ಅವ್ರು ಕೊಡೋ ಫೀಸ್ ಕೊಡೋ ಶಕ್ತಿನೂ ಇಲ್ಲ ನನಗೆ. ಆದ ಕಾರಣ ನಾನು ಕಂಪ್ಲೇಂಟ್ ಮಾಡಲಿಲ್ಲ, ಯಾರಿಗೂ ಯಾವ ಕೋರ್ಟಿಗೂ ನಾನು ಹೋಗಲಿಲ್ಲ. ಮೇಡಮ್ನ ನಂಬದೆ ಅವ್ರು ಮಾಡಿಕೊಟ್ರು. ಮಹಿಳಾ ಸಂಸ್ಥೆಗೆ ದೊಡ್ಡ ದೊಡ್ಡ ನಮಸ್ಕಾರಗಳು, ಎಲ್ರಿಗೂ ಧನ್ಯವಾದಗಳು.
ಒಂದು ವಾರದಲ್ಲೇ ನಿಮಗೆ ಮಾಡ್ಕೊಟ್ಟಿದ್ದೀನಿ.
ಎಲ್ಲ ಮಾಡಿಕೊಟ್ಟಿದ್ದಾರೆ, ತುಂಬ ಚಾಲೆಂಜ್ ಆಗಿತ್ತು.
ಇದು ನನಗೆ ಚಾಲೆಂಜ್ ಆಗಿತ್ತು, ನನಗೆ ಧಮಕಿ ಹಾಕ್ಸಿದ್ರು.
ಅದು ಆಗುತ್ತೋ ಆಗುತ್ತೋ ಇಲ್ವೋ ಆಗುತ್ತೋ ಇಲ್ವೋ ಅನ್ನೋ ಭಯದಲ್ಲೇ ಇದ್ದೆ. ನನಗೆ ಇವತ್ತು ಧೈರ್ಯ ಬಂತು ಅವರಿಂದ. ನನಗೆ ನನ್ನ ಆಸ್ತಿ ನಾನು
ಒಂದು ವಾರದಿಂದ ಏನು ನೀವು ಕೇಸನ್ನ ನಾನು ಏನು ದಾಖಲಿಸ್ಕೊಂಡೆ, ಆವಾಗಿಂದ ನಿಮ್ಮ ಮೈದ ಎಲ್ಲರ ಕೈಲೂ ಕರೆ ಮಾಡ್ಸಕ್ ಶುರು ಮಾಡಿದ್ರು.
ಹ್ಞೂ
ಇಲ್ಲಿ ಲೀಡರ್ಗಳೆಲ್ಲ ಕರೆ ಮಾಡಿ ನನಗೆ ಧಮಕಿ ಹಾಕಿದ್ದಾರೆ, ಯಾರು ನೀವು, ಯಾಕೆ ಬರ್ತೀರಾ, ಹಿಂದೆ ಸರೀರಿ ಅಂತ.
ಹ್ಞೂ
ಹಣಕಾಸಿನ ಆಮಿಷವನ್ನು ಒಡ್ಡಿದ್ರು.
ಹ್ಞೂ
ನಾನು ಕೇರೆ ಮಾಡಿಲ್ಲ. ನಿಮ್ಮ ಮೈದ ಸಹ ನನಗೆ ಹಣಕಾಸಿನ ಆಮಿಷವನ್ನು ಒಡ್ಡಿದ್ದಾರೆ, ಈ ಕೇಸಿಗೆ ಬರಬೇಡಿ, ಹಿಂದೆ ತಗೊಳ್ಳಿ ಇಷ್ಟು ದುಡ್ಡು ಅಂತ.
ಹ್ಞೂ ನಾ ನನಗೂ ಕಿ ನನಗೆ.
ಬಿತ್ತು ಮೇಡಮ್ ಅದು.
ಹಣಕಾಸಿನ ವಿಚಾರವನ್ನ ತಗೊಳ್ಳಿ, ನೀವು ಇಷ್ಟು ಲಕ್ಷ ಕೊಡ್ತೀನಿ ಹಿಂದೆ ಸರೀರಿ ಅಂತ ಪ್ರಾಮಾಣಿಕವಾಗಿ ನಾನು ಬಂದು ಜೀವನದ ಹಂಗನ್ನ ತೋರಿದು ನಾನು ನಿಮ್ಗೆ ಮಾಡ್ಕೊಟ್ಟಿದ್ದೀನಿ.
ಹೌದು. ಹ್ಞೂ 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 ತುಂಬ ಧನ್ಯವಾದ, ತುಂಬ thanks ಹೇಳಬೇಕು ನಿಮ್ಗೆ.
ಏನಂತೀರಿ? ಹ್ಮ್ ಈ ನಿಮ್ಮ ಏನಿದೆ ಇಲ್ಲಿ ಲೀಡರ್ಗಳೆಲ್ಲ ಕರೆ ಮಾಡಿದ್ದಾರೆ, ನನ್ನ ಹತ್ರ ವಾಯ್ಸ್ ಮೆಸೇಜ್
ಯಾವಾಗಲೂ ನಾನು ಮರೆಯಲ್ಲ. ಹೌದು, ನಮ್ಮ ಮನೆಗೂ ಕರ್ಕೊಂಬಂದು ಎಲ್ಲರ ಹತ್ರನೂ ಇವರು ಕೌನ್ಸ್ಲರು.
ಇಲ್ಲಿ ನೋಡಿ ಅಮ್ಮ, ಒಂದ್ ನಿಮ್ಮ ಏನಿದೆ ಲೀಡರ್ಗಳು, ಇಲ್ಲಿಯ ಲೀಡರ್ಗಳನ್ನ ಸುಮಾರು ಜನ ಕರೆ ಮಾಡಿದ್ದಾರೆ, ಬರಬೇಡಿ, ಹಿಂದೆ ಸರೀರಿ, ನಿಮ್ಮ ಏನಿದೆ ಈ ಎಂಟರ ಆಸ್ತಿ ಒಡೆಯೋದಕ್ಕೆ ಹುನ್ನಾರ ನಡೀತಿತ್ತು ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಆತ್ಮಪೂರ್ವಕವಾಗಿ ನಾನು ನಿಮಗೆ ಮಾಡಿಕೊಟ್ಟಿದ್ದೀನಿ.
ತುಂಬ ಧನ್ಯವಾದಗಳು ಮೇಡಮ್.
ಬರ್ತೀನಮ್ಮ, ಆಯ್ತು.
ಧನ್ಯ ಖಂಡಿತ ಮಾಡ್ತೀನಿ.
ಏನೇ ಇದ್ರೂ ನನಗೆ ಕಾಲ್ ಮಾಡಿ, ನಿಮ್ಮ ಜೊತೆಗೆ ನಾವಿದ್ದೇವೆ. ಓಕೆ ಓಕೆ
ಅಷ್ಟೇ ಸಾಕು ಬೇರೆ.
ನಮಸ್ಕಾರ. ಇದೇ ಕೇಸ್ನ ನಾವು ಕೋರ್ಟ್ಗೆ ಅಂತ ಹೋಗಿದ್ದೆ ಮೇಡಮ್. ಸುಮಾರು ಕಡೆ ಅಂದರೂ ಎರಡು ವರ್ಷ ತನಕ ನಮ್ಗೆ ಆಗಿರೋದಾದರೆ ನಮ್ಮ ಕೈನಲ್ಲಿ ಕೋರ್ಟಿಗೆ ಕಟ್ಟೋಕೆ ಹಣ ಆಗಲಿ ಯಾವುದೇ ರೀತಿಯ ನಮ್ಮ ಹತ್ರ ಇದು ಹಣಕಾಸಿನ ವ್ಯವಸ್ಥೆ ಇಲ್ಲ. ಯಾಕಂದರೆ ನನ್ನ ಪ್ಯಾರಾಲಿಸಿಸು ಪಾರ್ಶ್ವವಾಯು ಆಗಿದ್ದು ನನಗೆ. ಅದಕ್ಕಾಗಿ ಮೇಡಮ್ ಅವರು ಮಹಿಳಾ ಸಂಸ್ಥೆಯಿಂದ ಬಂದು ನಮಗೆ ಈಗ ತ್ವರಿತವಾಗಿ ಮಾಡಿ ಮಾಡ್ಕೊಂಡು ಮಾಡಿ ಕೊಟ್ಟಿದ್ದಕ್ಕೆ ಭಾಳ ಧನ್ಯವಾದಗಳು ಮೇಡಮ್.
ಸಹಾಯ ನನಗೆ ಇಷ್ಟು ದಿನ ಇದು ನನಗಾಗುತ್ತೆ ಅನ್ನೋ ಭರವಸೆನೇ ಇಲ್ಲದೆ ಇತ್ತು ಮೇಡಮ್. ಆದ್ರೂ ಅವ್ರಿಗೆ ಹೇಳಿದ್ದೆಲ್ಲ ಸಾಕಾಗಿತ್ತು, ಇವ್ರು ಮಾಡಿಕೊಡ್ತಾರೆ ಅನ್ನೋ ಭರವಸೆ ಇಲ್ಲದೆ ಇತ್ತು. ನಾನು ಕೋರ್ಟ್ಗೆ ಹೋಗ್ಬೇಕು ಅಂದ್ರೂ ಎಷ್ಟು ವರ್ಷ ಆಗ್ತೈತೆ ಏನೋ, ಲಾಯರ್ ಫೀಸ್ ಕೊಡೋ ಶಕ್ತಿ ಇಲ್ಲ ನನಗೆ, ಯಾವ ಸಂಪಾದನೆನೂ ಇಲ್ಲ. ನನ್ನ ಮಗನೂ ಪಾರ್ಶ್ವವಾಯುವಿಂದ ಸ್ಟ್ರೋಕ್ ಆಗಿ ಅವ್ನ ಕ ಒಂದು ಗ್ಲಾಸ್ ನೀರು ತಗೊಳಕ್ಕೆ ಶಕ್ತಿ ಇಲ್ಲ ಅವನಿಗೆ. ನನಗೂ ಏಜ್ ಆಗಿದೆ, ಎಪ್ಪತ್ತ್ಮೂರು ವರ್ಷ ನನಗೆ. ನನಗೂ ಯಾರೂ ಕೆಲಸ ಕೊಡೋರಿಲ್ಲ, ಯಾವುದೇ ಊಟಕ್ಕೆ ಸೌಲಭ್ಯನೂ ಇಲ್ಲ ನಮ್ಗೆ. ಈ ಸ್ಥಿತಿಲಿ ನಾನು ಯಾವ ಕೋರ್ಟ್ಗೆ ಹೋಗಲಿ, ಯಾರಿಗೆ ಫೀಸ್ ಕಟ್ಟಲಿ? ಆದ ಕಾರಣ ನನ್ನ ಇವರು ಮೇಡಮ್ ಅವ್ರ ಪಾದ ಹಿಡ್ದೆ, ಅವರು ನನಗೆ ಮ ಒಳ್ಳೆಯದೇ ಮಾಡಿಕೊಟ್ಟಿದ್ದಾರೆ. ಮಹಿಳಾ ಸಂಸ್ಥೆಯಲ್ಲಿರೋರು ಅಷ್ಟು ಜನಕ್ಕೂ ನನ್ನ ಧನ್ಯವಾದಗಳು.
ಓಕೆ ನೋಡಿ, ನಾನು ನೀವು ಹೇಳಿದಾಗೆ ನಾನು ಬಂದು ನಿಮಗೆ ನ್ಯಾಯವನ್ನು ಕೊಡಿಸಿದೆ.
ಜೈ ಹಿಂದ್.
ಈಗ ಈ ಒಂದು ವಾರದ ಹಿಂದೆ ನಿಮ್ಮ ಮೈದ ಏನು ಮಾಡಿದ್ದಾರೆ, ಮೋಸ ಮಾಡಿದಾರಲ್ಲ ಆ ವ್ಯಕ್ತಿ ಎಲ್ಲರ ಕೈಲೂ ಕರೆ ಮಾಡಿಸಿದ್ದು, ಇಲ್ಲ ಲೀಡ್ರ್ ಇಲ್ಲಿ ಲೀಡ್ರುಗಳ ಕೈಲೆಲ್ಲ ಕರೆ ಮಾಡಿಸಿದ್ದಾರೆ.
ಹೌದು
ಆ ವಾಯ್ಸ್ ಮೆಸೇಜನ್ನು ತಮಗೂ ಕಳಿಸಿದ್ದೀನಿ, ಕೇಳಿಸ್ಕೊಂಡಿದ್ದೀರಿ.
ಹೌದು.
ಎಲ್ಲರ ಕೈಲೂ ಕೆ ನನಗೆ ವಾಯ್ಸನ್ನು ಜೋರು ಮಾಡಿ ದುರಿನ ವ್ಯಕ್ತಿಗಳು, ಇಲ್ಲಿಯ ದುರಿನ ಏನಿದೆ ರಾಜಕಾರಣಿಗಳ ವ್ಯಕ್ತಿಗಳ ಕೈಲೆಲ್ಲ ಕರೆ ಮಾಡಿಸಿದ್ದಾರೆ, ನನಗೆ ಧಮಕಿ ಹಾಕ್ಸಿದ್ದಾರೆ, ನೀವು ಇದಕ್ಕೆ ಬರಬಾರ್ದು, ಮತ್ತೆ ನೀವು ಮಂಡ್ಯ ಜಿಲ್ಲೆಗೆ ಹೋಗೋದೇ ಇಲ್ಲ, ಅದು ಹೇಗೆ ಹೋಗ್ತೀರಾ ನಾವು ನೋಡ್ತೀವಿ, ಇದನ್ನು ಕೇಸನ್ನ ಕೈ ಬಿಡಿ ಅಂತ ಹೇಳ್ತಾನೆ ಬಂದರು.
ಹ್ಞೂ ಹೌದು. ಹ್ಞೂ ಹೌದು.
ಇದು ನನಗೆ ಚಾಲೆಂಜಿಂಗ್ ಆಗಿತ್ತಿದು.
ಹ್ಞೂ
ನೀವು ಹೇಳಿದಾಗೆ ನಾನು ಮಾಡಿಕೊಟ್ಟಿದ್ದೀನಿ, ನಾನು ಬರ್ತೀನಿ.
ಬನ್ನಿ. ನಮಸ್ಕಾರ ಮೇಡಮ್, ತುಂಬ ತುಂಬ ದೊಡ್ಡ ಧನ್ಯವಾದಗಳು ಎಲ್ರಿಗೂ.
ನಿವೇಶನ ಖರೀದಿ ಮಾಡಿರ್ತಾರೆ, ಅವರಿಂದ ಯಾವುದೇ ಥರದ ರಿಜಿಸ್ಟ್ರೇಷನ್ ಮಾಡಿಕೊಟ್ಟಿರಲ್ಲ, ದುಡ್ಡೆಲ್ಲ ಕೊಟ್ಟು ಹಣವನ್ನು ಕೊಟ್ಟು ಮೋಸ ಹೋಗಿರ್ತಾರೆ.
ದುಡ್ಡೆಲ್ಲ ಕೊಟ್ಟು.
ಕೇಳಿದಾಗೆಲ್ಲ ಆರು ವರ್ಷದಿಂದ ದಿನ ಒಂದೊಂದು ಸಬೂಬು ಹೇಳ್ತಾ ಇರ್ತಾರೆ ಅವರ ಮೈದ. ಕಡೆಗೆ ಒಂದು ದಿವಸ ನನಗೆ ಇಮೇಲ್ ಮುಖಾಂತರ ರವಾನೆ ಮಾಡ್ತಾರೆ ಅರ್ಜಿನ. ಹೋದ ಕಳೆದ ವಾರ ಬಂದು ನಾನು ವರಿಷ್ಠಾಧಿಕಾರಿಯವ್ರನ್ನ ಭೇಟಿ ಮಾಡಿ ಅವರಲ್ಲಿ ಎಲ್ಪನ್ನ ತಗೊಂಡು ಆ ವ್ಯಕ್ತಿನ ಕರೆಸಿ ಆಪ್ತ ಸಮಾಲೋಚನೆ ಮಾಡಿದಾಗ ಅವರು ನಿನ್ನೆ ಸೋಮವಾರ ಹದಿನೈದನೇ ತಾರೀಕು ಬಂದು ರಿಜಿಸ್ಟರ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಕಾರಣಾಂತರದಿಂದ ಮಾಡಲಿಲ್ಲ. ಈ ದಿನ ಇವರಿಗೆ ನಾನು ರಿಜಿಸ್ಟ್ರೇಷನನ್ನು ಮಾಡಿಕೊಟ್ಟಿದ್ದೀನಿ. ಇವತ್ತು ಬೆಳಿಗ್ಗೆ ಮಂಗಳವಾರ ಹನ್ನೊಂದುವರೆಯಲ್ಲಿ ರಿಜಿಸ್ಟ್ರೇಷನ್ ಆಯಿತು. ಇವರಿಗೆ ಈ ಪತ್ರವನ್ನು, ರಿಜಿಸ್ಟ್ರೇಷನ್ ಪತ್ರ ಇವರ ಹೆಸರಿಗೆ ನಾನು ಮಾಡಿಸಿದ್ದೀನಿ.
ಅವರು ಕಳೆದ ಆರು ವರ್ಷದಿಂದ ಇದೇ ಗೊಂದಲದಲ್ಲಿ.
ಮಾತಾಡ್ಬೋದಾ? ನಮಸ್ಕಾರ ಮ್ಯಾಮ್.
ಇದು ರಿಜಿಸ್ಟ್ರೇಷನ್ ಪತ್ರ.
ನಾನು ಹಣವನ್ನು ಕೊಟ್ಟು ನಮ್ಮ ಮೈದನ ಹತ್ರ ಆರು ವರ್ಷದಿಂದ ತಿರುಗಿ ತಿರುಗಿ ಸಾಕಾಗಿತ್ತು. ಅವರು ದಿನಾ ಕಳೀತಾಯಿದ್ರು, ಈ ವಾರ ಮಾಡ್ತೀನಿ, ಬರೋ ವಾರ ಮಾಡ್ತೀನಿ, ಸೋಮವಾರ ಮಾಡ್ತೀನಿ, ಬುಧವಾರ ಮಾಡ್ತೀನಿ, ಈ ತಿಂಗಳಲ್ಲಿ ಮಾಡ್ತೀನಿ, ಬರೋ ತಿಂಗಳಲ್ಲಿ ಮಾಡ್ತೀನಿ ಅಂತೇಳಿ ಹೇಳಿ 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 ಆರು ವರ್ಷದಿಂದ ಕಳೆದೆ. ನಾನು ತುಂಬ ಊಟ ನೀರು ಬಿಟ್ಟು ತುಂಬ ಕಾಯಿಲೆ ಆಗಿ ಆಪ್ರೇಷನ್ ಎಲ್ಲ ಆಗಿ ಸತ್ತು ಬದುಕಿದ್ದೀನಿ. ಈಗಲೂ ಕೇಳಿದ್ರು ಈಗಲೂ ಅದೇ ಹೇಳ್ತಾಯಿದ್ರು. ನಂಗೆ ಸಾಕಾಗಿ ಆಮೇಲೆ ಮೇಡಮ್ ಮನವಿ ಮಾಡಿಕೊಂಡೆ. ಅವ್ರು ಮಾ ಹೋದ ವಾರ ಬಂದರು, ಬಂದು ಅವ್ರನ್ನೆಲ್ಲ ಕರೆಸಿ ಮಾತಾಡಿದ್ರು. ಹದಿನೈದನೇ ತಾರೀಕು ನಾನು ಮಾಡ್ಕೊಡ್ತೀನಿ ಮೇಡಮ್ ಅಂದರು. ನಿನ್ನೆ ಎಲ್ಲ ಬಂದು ಕಾದ್ಕೊಂಡಿದ್ವಿ, ಆದರೆ ಒಬ್ಬ ವ್ಯಕ್ತಿ ಕಾರಣಾಂತರದಿಂದ ಸಿಗಲಿಲ್ಲ ಸೈನ್ ಮಾಡಿಕೊಡೋರು. ಅದಕ್ಕೆ ಹೋಗಿ ಮತ್ತೆ ಇವತ್ತು ಬಂದ್ವಿ ಹನ್ನೊಂದುವರೆಗೆ. ಇವತ್ತು ರಿಜಿಸ್ಟ್ರೇಷನ್ ಆಯಿತು. ನನಗೆ ಪೇಪರ್ ಬಂದಿಲ್ಲ ಮೇಡಮ್. Thank you
ನಾನು ನೀವು ಹೇಳಿದಾಗೆ ನಿಮಗೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಟ್ಟಿದ್ದೀನಿ, ಸರಿಯಾ?
thank you madam.
Okay
ಕರೆಕ್ಟಾಗಿ ಹೇಳಿದ್ನಾ?
ಓಕೆ.
ನಮಸ್ಕಾರ. ಇವ್ರು ನಮ್ಮಮ್ಮ ಸೈಟ್ ತೊಗೊಂಡು ರಿಜಿಸ್ಟರ್ ಮಾಡ್ಕೊಡ್ತೀನಿ ಅಂತ ಹೇಳಿ ಆರು ವರ್ಷದಿಂದ ಹಿಂಸೆ ಕೊಟ್ಟವ್ರೆ ನಮ್ಮ ಚಿಕ್ಕಪ್ಪ ಅವರು. ಈಗ ಮಂಡ್ಯದಿಂದ ಇವರು ಮೇಡಮ್ ಅವರೆಲ್ಲ ಬಂದು ಎಲ್ಲ ಒಂದೇ ವಾರದಲ್ಲಿ ಎಲ್ಲ ಮಾಡಿಕೊಟ್ರು. ಕೋರ್ಟು ಕೇಸು ಅಂತ ಅಳ್ದ ಅಳ್ದಾಡಿದ್ರೆ ತುಂಬ ಎರಡು ವರ್ಷ ಮೂರು ವರ್ಷ ಆಗ್ತಿತ್ತೇನೋ.
ಸ್ನೇಹಿತರೆ, ನಾನು ಈ ದಿನ ಕೋಲಾರ ಜಿಲ್ಲೆ ಕೆ ಜಿ ಎಫ್ ಅಲ್ಲಿ ಇದ್ದೀನಿ. ಅಮ್ಮ, ನಾನು ಈ ವಿಡಿಯೋ ಮಾಡ್ಬೋದಾ?
ಮಾಡಬೇಡಿ, ಧಾರಾಳ ಮಾಡಿ, ನನ್ನಂಥವ್ರಿಗೆ ನ್ಯಾಯ ಸಿಗಲಿ ಮಾಡೋದ್ರಿಂದ.
ಓಕೆ, ಖಂಡಿತ.
ಮಾಡಿ.
ನೋಡಿ, ನಾನು ಈ ಇವರು ಶಿವಗಾಮಿ ಅಂತ ಇಲ್ಲಿಯ ನಿವಾಸಿ. ಇವರು ಹದಿನೇಳುವರೆ ಲಕ್ಷನ ತಮ್ಮ ಮೈದನಿಗೆ ಅಮೌಂಟನ್ನು ಕೊಟ್ಟಿರ್ತಾರೆ ನಿವೇಶನಕ್ಕಾಗಿ. ಆ ನಿವೇಶನ ಖರೀದಿನ ಅವರು ಆರು ವರ್ಷದಿಂದ ಮಾಡಿರ್ತಾರೆ, ಅದರ ರಿಜಿಸ್ಟರ್ ಮಾಡಿಕೊಟ್ಟಿರೋದಿಲ್ಲ. ನಿವೇಶನ ಖರೀದಿ ಮಾಡಿರ್ತಾರೆ, ಅವರಿಂದ ಯಾವುದೇ ಥರದ ರಿಜಿಸ್ಟ್ರೇಷನ್ ಮಾಡಿಕೊಟ್ಟಿರಲ್ಲ.
ದುಡ್ಡೆಲ್ಲ ಕೊಟ್ಟು
ದುಡ್ಡೆಲ್ಲ ಕೊಟ್ಟು ಹಣವನ್ನ ಕೊಟ್ಟು ಮೋಸ ಹೋಗಿರ್ತಾರೆ. ಕೇಳಿದಾಗೆಲ್ಲ ಆರು ವರ್ಷದಿಂದ ದಿನ ಒಂದೊಂದು ಸಬೂಬು ಹೇಳ್ತಾ ಇರ್ತಾರೆ ಅವರ ಮೈದ. ಕಡೆಗೆ ಒಂದು ದಿವಸ ನನಗೆ ಇಮೇಲ್ ಮುಖಾಂತರ ರವಾನೆ ಮಾಡ್ತಾರೆ ಅರ್ಜಿನ. ಹೋದ ಕಳೆದ ವಾರ ಬಂದು ನಾನು ವರಿಷ್ಠಾಧಿಕಾರಿಯವ್ರನ್ನ ಭೇಟಿ ಮಾಡಿ ಅವರಲ್ಲಿ ಎಲ್ಪನ್ನ ತಗೊಂಡು ಆ ವ್ಯಕ್ತಿನ ಕರೆಸಿ ಆಪ್ತ ಸಮಾಲೋಚನೆ ಮಾಡಿದಾಗ ಅವರು ನಿನ್ನೆ ಸೋಮವಾರ ಹದಿನೈದನೇ ತಾರೀಕು ಬಂದು ರಿಜಿಸ್ಟರ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಕಾರಣಾಂತರದಿಂದ ಮಾಡಲಿಲ್ಲ. ಈ ದಿನ ಇವರಿಗೆ ನಾನು ರಿಜಿಸ್ಟ್ರೇಷನ್ ಅನ್ನ ಮಾಡಿಕೊಟ್ಟಿದ್ದೀನಿ. ಇವತ್ತು ಬೆಳಿಗ್ಗೆ ಮಂಗಳವಾರ ಹನ್ನೊಂದುವರೆಯಲ್ಲಿ ರಿಜಿಸ್ಟ್ರೇಷನ್ ಆಯಿತು. ಇವರಿಗೆ ಈ ಪತ್ರವನ್ನ, ರಿಜಿಸ್ಟ್ರೇಷನ್ ಪತ್ರ ಇವರ ಹೆಸರಿಗೆ ನಾನು ಮಾಡಿಸಿದ್ದೀನಿ. ಅವರು ಕಳೆದ ಆರು ವರ್ಷದಿಂದ ಇದೇ ಗೊಂದಲದಲ್ಲಿದ್ದರು. ರಿಜಿಸ್ಟ್ರೇಷನ್ ಮಾಡ್ಸೋಕ್ಕೆ ಆಗ್ತಾ ಇಲ್ಲ, ನಾನು ನೋವಲ್ಲಿದ್ದೀನಿ, ರಿಜಿಸ್ಟ್ರೇಷನ್ ಮಾಡಿಕೊಡು ಅಂದರೆ ಮೈದಾ ಅಮೌಂಟನ್ನು ತಗೊಂಡು ಏಳು ಹದಿನೇಳುವರೆ ಲಕ್ಷನ ಬರೀ ದಿನ ಒಂದೊಂದು ಸಬು ಬೀಳ್ತಿದ್ದ ಅಂತ ಹೇಳಿದ್ರು. ನಾನು ಈ ದಿನ ಅವರಿಗೆ ನ್ಯಾಯವನ್ನು ಕೊಡಿಸಿದ್ದೀನಿ.
ಮಾತಾಡ್ಬೋದಾ? ನಮಸ್ಕಾರ ಮ್ಯಾಮ್.
ಇದು ರಿಜಿಸ್ಟ್ರೇಷನ್ ಪತ್ರ.
ನಾನು ಹಣವನ್ನು ಕೊಟ್ಟು ನಮ್ಮ ಮೈದನ ಹತ್ರ ಆರು ವರ್ಷದಿಂದ ತಿರುಗಿ ತಿರುಗಿ ಸಾಕಾಗಿತ್ತು. ಅವರು ದಿನಾ ಕಳೀತಾಯಿದ್ರು, ಈ ವಾರ ಮಾಡ್ತೀನಿ, ಬರೋ ವಾರ ಮಾಡ್ತೀನಿ, ಸೋಮವಾರ ಮಾಡ್ತೀನಿ, ಬುಧವಾರ ಮಾಡ್ತೀನಿ, ಈ ತಿಂಗಳಲ್ಲಿ ಮಾಡ್ತೀನಿ, ಬರೋ ತಿಂಗಳಲ್ಲಿ ಮಾಡ್ತೀನಿ ಅಂತೇಳಿ ಹೇಳಿ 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 ಆರು ವರ್ಷದಿಂದ ಕಳೆದೆ. ನಾನು ತುಂಬ ಊಟ ನೀರು ಬಿಟ್ಟು ತುಂಬ ಕಾಯಿಲೆ ಆಗಿ ಆಪ್ರೇಷನ್ ಎಲ್ಲ ಆಗಿ ಸತ್ತು ಬದುಕಿದ್ದೀನಿ. ಈಗಲೂ ಕೇಳಿದ್ರು ಈಗಲೂ ಅದೇ ಹೇಳ್ತಾಯಿದ್ರು. ನಂಗೆ ಸಾಕಾಗಿ ಆಮೇಲೆ ಮೇಡಮ್ ಮನವಿ ಮಾಡಿಕೊಂಡೆ. ಅವ್ರು ಮಾ ಹೋದ ವಾರ ಬಂದರು, ಬಂದು ಅವ್ರನ್ನೆಲ್ಲ ಕರೆಸಿ ಮಾತಾಡಿದ್ರು. ಹದಿನೈದನೇ ತಾರೀಕು ನಾನು ಮಾಡ್ಕೊಡ್ತೀನಿ ಮೇಡಮ್ ಅಂದರು. ನಿನ್ನೆ ಎಲ್ಲ ಬಂದು ಕಾದ್ಕೊಂಡಿದ್ವಿ, ಆದರೆ ಒಬ್ಬ ವ್ಯಕ್ತಿ ಕಾರಣಾಂತರದಿಂದ ಸಿಗಲಿಲ್ಲ ಸೈನ್ ಮಾಡಿಕೊಡೋರು. ಅದಕ್ಕೆ ಹೋಗಿ ಮತ್ತೆ ಇವತ್ತು ಬಂದ್ವಿ ಹನ್ನೊಂದುವರೆಗೆ. ಇವತ್ತು ರಿಜಿಸ್ಟ್ರೇಷನ್ ಆಯಿತು, ನನ್ನ ಪೇಪರ್ ಬಂದಿದೆ ಮೇಡಮ್. Thank you.
ನಾನು ನೀವು ಹೇಳಿದಾಗೆ ನಿಮಗೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಟ್ಟಿದ್ದೀನಿ, ಸರಿಯಾ?
Thank you madam.
Okay.
ಕರೆಕ್ಟಾಗಿ ಹೇಳಿದ್ದೀನಿ.
ನಮಸ್ಕಾರ, ಇವ್ರು ನಮ್ಮಮ್ಮ ಸೈಟ್ ತೊಗೊಂಡು ರಿಜಿಸ್ಟರ್ ಮಾಡ್ಕೊಡ್ತೀನಿ ಅಂತ ಹೇಳಿ ಆರು ವರ್ಷದಿಂದ ಹಿಂಸೆ ಕೊಟ್ಟವ್ರೆ ನಮ್ಮ ಚಿಕ್ಕಪ್ಪ ಅವರು. ಈಗ ಮಂಡ್ಯದಿಂದ ಇವ್ರು ಮೇಡಮ್ ಅವರೆಲ್ಲ ಬಂದು ಎಲ್ಲ ಒಂದೇ ವಾರದಲ್ಲಿ ಎಲ್ಲ ಮಾಡಿಕೊಟ್ರು. ಕೋರ್ಟು ಕೇಸು ಅಂತ ಅಳ್ದ ಅಳ್ದಾಡಿದರೆ ತುಂಬ ಎರಡು ವರ್ಷ ಮೂರು ವರ್ಷ ಆಗ್ತಿತ್ತೇನೋ. ಈಗಲೇ ನಮ್ಮ ಅಮ್ಮಂಗೆ ಹುಷಾರಿಲ್ದಿರ ಅವ್ರಿಗೆ ಆಪ್ರೇಷನ್ ಎಲ್ಲ ಮಾಡಿ ಈಗ ಚೇತರಿಸ್ಕೊಂಡವ್ರೆ.